ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಹಾಡು ಈಜಬೇಕು ಇದ್ದು ಜಯಿಸಬೇಕು. ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ಹೇಸಿಗೆ ಸಂಸಾರದಲ್ಲಿ ಲೇಷ ಆಸೆ ಇಡದ ಹಾಗೆ, ಹೇಸಿ ಸಂಸಾರದಲ್ಲಿ ಲೇಷ ಆಸೆ ಇಡದ ಹಾಗೆ, ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ತಾಮರಸ ಜಲದಂತೆ ಪ್ರೇಮವಿಟ್ಟು ಭವದೊಳು, ತಾಮರಸ ಜಲದಂತೆ ಪ್ರೇಮವಿಟ್ಟು ಭವದೊಳು, ಸ್ವಾಮಿ ರಾಮ ನೆನುತ ಪಾಡಿ ಕಾಮಿತವ ಕೈಗೊಂಬರೆಲ್ಲ, ಸ್ವಾಮಿ ರಾಯ ನೆನುತ ಪಾಡಿ ಕಾಮಿತಾರ್ಥವ ಕೈಗೊಂಬರೆಲ್ಲ. ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ಗೇರು ಹಣ್ಣಿನಲ್ಲಿ ಬೀಜ ಸೇರಿದಂತೆ ಸಂಸಾರದಿ, ಗೇರು ಹಣ್ಣಿನಲ್ಲಿ ಬೀಜ ಸೇರಿದಂತೆ ಸಂಸಾರದಿ, ಮೀರೆ ಆಸೆ ಮಾಡಿದ ಹಾಗೆ ಧೀರ ಕೃಷ್ಣನ ನೆನೆಯೋರೆಲ್ಲ, ಮೀರಿ ಆಸೆ ಮಾಡಿದ ಹಾಗೆ ಧೀರ ಕೃಷ್ಣನ ನೆನೆಯುವರೆಲ್ಲ. ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ಮಾಂಸದಾಸೆಗೆ ಮತ್ಸ್ಯವು ಸಿಲುಕಿ ಹಿಂಸೆ ಪಟ್ಟ ಪರಿಯೋಳು, ಮಾಂಸದಾಸೆಗೆ ಮತ್ಸ್ಯವು ಸಿಲುಕಿ ಹಿಂಸೆ ಪಟ್ಟ ಪರಿಯೋಳು, ಮೋಸ ಹೋಗದೆ ಪುರಂದರ ವಿಠಲ ಜಗದೀಶ ನೆನುತ ಕೊಂಡಾಡುವರೆಲ್ಲ, ಮೋಸ ಹೋಗದೆ ಪುರಂದರ ವಿಠಲ ಜಗದೀಶ ನೆನುತ ಕೊಂಡಾಡುವರೆಲ್ಲ. ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ಹೇಸಿಕೆ ಸಂಸಾರದಲ್ಲಿ ಲೇಷ ಆಸೆ ಇಡದ ಹಾಗೆ, ಹೇಸಿಕೆ ಸಂಸಾರದಲ್ಲಿ ಲೇಷ ಆಸೆ ಇಡದ ಹಾಗೆ, ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು, ಈಜಬೇಕು ಇದ್ದು ಜಯಿಸಬೇಕು. ಧನ್ಯವಾದಗಳು.